ವೀಕ್ಷಕರೇ, ಮಯೂರ ಟಿವಿಗೆ ಸ್ವಾಗತ. ನಾನು ನಿಶ್ಚಿತಾ ಕೆಂಪೇಗೌಡ. ಬೃಹತ್ bengaluru ಇನಲ್ಲಿರುವಂತಹ ಪ್ರತಿಯೊಂದು ವಾರ್ಡ್ನ ಎಲ್ಲ ಆಗು ಹೋಗುಗಳ ಸಮಗ್ರ ಸಮಾಚಾರವೇ ನಮ್ಮ ward report. ಇಂದಿನ ನಮ್ಮ ವಾರ್ಡ್ ರಿಪೋರ್ಟ್ನಲ್ಲಿರುವಂತಹ ವಾರ್ಡ್ ಬಂದು ವಿಶ್ವನಾಥ್ ನಾಗೇನಹಳ್ಳಿ ವಾರ್ಡ್. ನಾವು ಪ್ರತಿದಿನ ನಮ್ಮ ಒಂದು ವಾರ್ಡ್ ರಿಪೋರ್ಟ್ನಲ್ಲಿ ಪ್ರತಿಯೊಂದು ವಾರ್ಡ್ನ ಆ ಒಂದು ವಾರ್ಡ್ನಲ್ಲಿರುವಂತಹ ಕೆಲವೊಂದಷ್ಟು ಲೇಔಟ್ಗಳ ಬಗ್ಗೆ ಮಾತನಾಡ್ತಾ ಇರ್ತೀವಿ. ಅಲ್ಲಿ ಸಮಸ್ಯೆ ಇದೆಯಾ, ಯಾವ ರೀತಿ ಸಮಸ್ಯೆ ಇದೆಯಾ ಅಥವಾ ಸಮಸ್ಯೆಗಳೇ ಇಲ್ವಾ, ಈ ರೀತಿಯಾಗಿ ಮಾತನಾಡ್ತಾ ಹೋಗ್ತೀವಿ. ಅದೇ ರೀತಿ ಈ ದಿನ ನಮ್ಮ ವಾರ್ಡ್ ರಿಪೋರ್ಟ್ನಲ್ಲಿರುವಂತಹ ವಾರ್ಡ್ ಬಂದು ವಿಶ್ವನಾಥ್ ನಾಗೇನಹಳ್ಳಿ ವಾರ್ಡ್. ಈ ಒಂದು ವಾರ್ಡ್ನಲ್ಲಿ ಬರುವಂತಹ ಪ್ರಮುಖ ಲೇಔಟ್ಗಳು ಯಾವ್ದ್ಯಾವ್ದಂದ್ರೆ ಕನಕನಗರ, ನಾಗೇನಹಳ್ಳಿ. ಹಾಗಾದ್ರೆ ಬನ್ನಿ ನೋಡೋಣ ನಮ್ಮ ವಾರ್ಡ್ ರಿಪೋರ್ಟ್ನಲ್ಲಿರುವಂತಹ ವಿಶ್ವನಾಥ್ ನಾಗೇನಹಳ್ಳಿ ವಾರ್ಡ್ ನಂಬರ್ ಇಪ್ಪತ್ತ ಎರಡರಲ್ಲಿ ಏನ್ ರಿಪೋರ್ಟ್ ಆಗಿದೆ ಅಂತ. ವಿಶ್ವನಾಥ ನಾಗೇನಹಳ್ಳಿ ವಾರ್ಡನ್ನ ವಿಶ್ವನಾಥನೇ ಕಾಪಾಡಬೇಕೇನೋ ಅನ್ನುವಂಥ ರೀತಿಯಾಗಿದೆ ಆ ಒಂದು ವಾರ್ಡ್ನ ಪರಿಸ್ಥಿತಿ. ಎಲ್ಲಾ ವಾರ್ಡ್ನಲ್ಲಿ ಇರೋ ಹಾಗೆ ಈ ಒಂದು ವಾರ್ಡ್ನಲ್ಲಿ ಕೂಡ ಮೋರಿ ಸಮಸ್ಯೆ ಇದೆ. ಮೋರಿಯ ನೀರು ಕೊಳೆತು ಗಬ್ಬೆದ್ದು ನಾರ್ತಾ ಇದೆ. ಪ್ರತಿನಿತ್ಯದ ಗೋಳು ಇದು. ಆದ್ರೂ ಕೂಡ ಕೇಳೋರು ಯಾರೂ ಇಲ್ಲ. ಎಲ್ಲಂದ್ರಲ್ಲಿ ಕಸವನ್ನ ಬಿಸಾಡ್ತಾ ಇದ್ದಾರೆ, ಕಸದವ್ರು ಬರಲ್ಲ. ಹೀಗೆ ಎಷ್ಟೋ ಸಮಸ್ಯೆಗಳು ಈ ಒಂದು ವಿಶ್ವನಾಥ್ ನಾಗೇನಹಳ್ಳಿಯಲ್ಲಿ ಇರುವಂಥದ್ದು. ಜೊತೆಗೆ ನಿತ್ಯ ಒಂದು ನೀರಿನ ಗೋಳ್ ಕೂಡ ಇರುವಂಥದ್ದಿಲ್ಲಿ. ಜೊತೆಗೆ ಒಂದೇ ಒಂದು ಸಾರ್ವಜನಿಕ ಶೌಚಾಲಯ ಕೂಡ ಇಲ್ಲ ಇಲ್ಲಿ. ಇರುವಂತ ರಸ್ತೆನೇ ಮೊದಲೇ ಚಿಕ್ಕದು, ಆದ್ರೆ ಸಾರ್ವಜನಿಕರು ಓಡಾಡೋದಕ್ಕೆ ಫುಟ್ಪಾತ್ ವ್ಯವಸ್ಥೆ ಕೂಡ ಇಲ್ಲ ಇಲ್ಲಿ. ಅಧಿಕಾರಿಗಳು ಇದ್ರ ಬಗ್ಗೆ ಗಮನವೇ ಇಲ್ಲ. ಎಲ್ಲ ವಾರ್ಡ್ಗಳಲ್ಲೂ ಕೂಡ ಇದೇ ಸಮಸ್ಯೆ, ಇದೇ ಸಮಸ್ಯೆಗಳಿರುತ್ತೆ. ಯಾವ ಒಬ್ಬ ಅಧಿಕಾರಿಗಳು ಕೂಡ ಇದ್ರ ಬಗ್ಗೆ ಗಮನವನ್ನ ಕೊಟ್ಟು ನೋಡೋದಿಲ್ಲ. ಸಮಸ್ಯೆಯನ್ನ ಬಗೆಹರಿಸಬೇಕು ಅನ್ನೋ ನಿಟ್ಟಿನಲ್ಲಿ ಆ ಒಬ್ಬ ಅಧಿಕಾರಿಗಳಿಗೆ ಯೋಚನೆನೂ ಬರೋದಿಲ್ವೇನೋ. ತಿಂಗಳಾದ್ರೆ ಸಂಬಳ ತಗೋತೀವಿ, ಆ ಸಂಬಳಕ್ಕಾದ್ರೂ ಸರಿಯಾಗಿ ಕೆಲಸವನ್ನ ಮಾಡ್ಬೇಕು ಅಂತ ಅನ್ಸುತ್ತೋ ಅನ್ಸೋದೇ ಇಲ್ವೋ. ಅನ್ಸದಿದ್ರೆ ಇಷ್ಟೆಲ್ಲ ಸಮಸ್ಯೆಗಳು, ಎಲ್ಲಾ ವಾರ್ಡ್ಗಳು ಇದೇ ಸಮಸ್ಯೆಗಳು ತುಂಬಿ ತುಳುಕ್ತಾ ಇರ್ಲಿಲ್ಲ. ಇನ್ನು ಎಲ್ಲೆಂದ್ರಲ್ಲಿ ರಸ್ತೆ ಗುಂಡಿಯ ಪ್ರಪಾತಗಳೇ ಇದೆ. ನಿತ್ಯ ಕಸದ ಧೂಳಿನ ಬವಣೆ ಆಗೋಗಿದೆ ಅಲ್ಲಿರೋರ್ಗೆ. ಒಂದ್ ರೀತಿ ಜನಗಳಿಗೆ ಪ್ರತಿದಿನವೂ ಒಂದೊಂದು ರೀತಿಯಾದಂಥ ತೊಂದರೆ ಆಗ್ತಾ ಇರುವಂಥದ್ದು. ಏನು ವಿಶ್ವನಾಥ ನಾಗೇನಹಳ್ಳಿ ವಾರ್ಡ್ ನಂಬರ್ ಇಪ್ಪತ್ತೆರಡು ಏನಿದೆ, ಆ ಒಂದು ವಾರ್ಡಲ್ಲಿ ಯಾವ ರೀತಿಯಾಗಿ ಸಮಸ್ಯೆಗಳಿದೆ, ಏನು ಅಲ್ಲಿನ ಚಿತ್ರಣ ಹೇಗಿದೆ, ಅವೆಲ್ಲವನ್ನ ಕೂಡ ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು. ಯಾಕಂದ್ರೆ ಅಲ್ಲಿರುವಂಥ ಚಿತ್ರಣಗಳು ಯಾವ ರೀತಿಯಾಗಿದೆ ಏನು ಅನ್ನೋದನ್ನ ನಮ್ಮ ಒಂದು ward report ಅಲ್ಲಿ ಸಂಪೂರ್ಣವಾಗಿ ಚಿತ್ರೀಕರಿಸಲಾಗಿದೆ.
ಹಾಗಾಗಿ ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ ರಸ್ತೆ ಸಮಸ್ಯೆ ಯಾವ ರೀತಿಯಾಗಿದೆ. ಅಲ್ಲಿ ಮಣ್ಣಿನ ರಸ್ತೆ ಇದೆ, ಇನ್ನೂ ಕೂಡ ಆ ರಸ್ತೆಗೆ ಡಾಂಬರ್ ಕೂಡ ಹಾಕಿಲ್ಲ ಇನ್ನ. ಜೊತೆಗೆ ಕೆಲವೊಂದು ಕಡೆ ಇರುವಂತ ರಸ್ತೆಯಲ್ಲಿ ಅಲ್ಲಲ್ಲಿ ಗುಂಡಿ ಬಿದ್ದಿದೆ. ಮನೆಯ ಅಕ್ಕಪಕ್ಕನೆ ರಸದ ಕಾಶಿ ರಾಶಿ ರಾಶಿ ಕಸ ಬಿದ್ದಿದೆ. ಜೊತೆಗೆ ರಸ್ತೆಯಲ್ಲೆಲ್ಲ ಆ ಒಂದು ಕಸವನ್ನ ಏನು ಕವರಲ್ಲಿ ಕಟ್ಟಿ ಹಾಕಿರ್ತಾರೆ, ಆ ಒಂದು ಕವರ್ ಎಲ್ಲ ರಸ್ತೆಲೇ ಬಿದ್ದಿದೆ. ಅಲ್ಲೇ ಕಾರು, ಬೈಕು, ಜನಗಳು ಎಲ್ಲರೂ ಕೂಡ ಅಲ್ಲೇ ಓಡಾಡ್ತಾ ಇದ್ದಾರೆ. ಆದ್ರೂ ಕೂಡ B B M P ಅವರಿಗೆ ಇದ್ರ ಬಗ್ಗೆ ಗಮನವೇ ಇಲ್ಲ. ಈ ರೀತಿಯಾಗಿ ಸಮಸ್ಯೆಗಳು ವಾರ್ಡ್ ನಂಬರ್ ಇಪ್ಪತ್ತೆರಡು ವಿಶ್ವನಾಥ್ ನಾಗೇನಹಳ್ಳಿಯಲ್ಲಿ ಒಂದ್ ಇಂದಿಷ್ಟು ಸಮಸ್ಯೆಗಳಿರುವಂಥದ್ದು. ಅದು ನಿಮ್ಮ ಕಣ್ಣಿಗೆ ಕೂಡ ಕಾಣ್ತಾ ಇದೆ. ಗುಂಡಿಗಳೆಲ್ಲ ಯಾವ ರೀತಿಯಾಗಿ ಬಿದ್ದಿದೆ, ಏನು ಚಿಕ್ಕ ಮಕ್ಕಳೆಲ್ಲ ಓಡಾಡ್ತಾ ಇದ್ದಾರೆ, ಅಲ್ಲೇ ಅಕ್ಕಪಕ್ಕ ಗಾಡಿಗಳೆಲ್ಲ ಬರ್ತಾ ಇದೆ. ಆ ಒಂದು ಜಾಗದಲ್ಲೇ ಈ ರೀತಿಯಾಗಿ ಆಗಿರುವಂಥದ್ದು. ಏನಾದ್ರೂ ಮಕ್ಕಳು ಓಡಾಡುವಂಥ ಸಂದರ್ಭದಲ್ಲಿ ಬಿದ್ದು ಮಕ್ಳಿಗೆ ಏನಾದ್ರೂ ತೊಂದರೆ ಆದ್ರೆ ಅದಕ್ಕೆ ಜವಾಬ್ದಾರಿ ಯಾರು? ವಿಶ್ವನಾಥ ನಾಗನಹಳ್ಳಿ ವಾರ್ಡ್ ನಂಬರ್ ಇಪ್ಪತ್ತೆರಡು, ಬೃಹತ್ bengaluru ಮಹಾನಗರ ಪಾಲಿಕೆ ವಾರ್ಡ್. ಈ ರೀತಿ ಆದ್ರೆ ಹೇಗೆ? ಸುತ್ತಮುತ್ತ ವಾತಾವರಣವೇ ಸರಿ ಇಲ್ಲ ಅಂತ ಹೇಳಿದ್ರೆ ವಾಸ ಮಾಡುವಂತ ಜನರ ಆರೋಗ್ಯ, ಮನಸ್ಥಿತಿ, ಮನಸ್ಥಿತಿ ಎಲ್ಲವೂ ಕೂಡ ಯಾವ ರೀತಿಯಾಗಿ ಚೆನ್ನಾಗಿರೋದಕ್ಕೆ ಸಾಧ್ಯ? ಇಷ್ಟೆಲ್ಲ ತೊಂದರೆಗಳಿರ್ಬೇಕಿದ್ರೆ. ನೀವೇ ಗಮನಿಸ್ತಾ ಇದ್ದೀರಾ ದೃಶ್ಯಾವಳಿಯಲ್ಲಿ ಯಾವ ರೀತಿಯಾಗಿ ಕಸದ ರಾಶಿ ಆಗಿರ್ಬೋದು, ರಸ್ತೆ ಸಮಸ್ಯೆಗಳಾಗಿರ್ಬೋದು, ಮೋರಿ ಸಮಸ್ಯೆಗಳಾಗಿರ್ಬೋದು, ಯಾವ ರೀತಿಯಾಗಿದೆ ಅಂತ.
ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಒಂದು ವಾರಕ್ಕೆ ಒಂದು ಸತಿ ಎರಡು ಸತಿ ಬರ್ತಾರೆ.
ಕಸ ಎತ್ತವ್ರು.
ಕಸ ಕಸಗಳು ಅಲ್ಲೇ ಅಲ್ಲೇ ಮನೆಗೆ ಎಲ್ಲ ಇಕ್ಬಿಟ್ಟು ಬಂದರೆ ಬರಲ್ಲ, ಹೋಗಲ್ಲ. ಮಕ್ಕಳು ಎಲ್ಲ ಕಸ ನೋಡಿ ಕಾರ್ ಕೆಳಗಡೆ ಆ ಕಡೆ ಈ ಕಡೆ ಎಲ್ಲ ರಾತ್ರಿ ಮೂರು ಗಂಟೆ ನಾಲ್ಕು ಗಂಟೆದಾಗೆ ತೊಗೊಂಡು ಬಿಸಾಕೋದು ಮಧ್ಯಾಹ್ನ. ಇವ್ರು ಬರೋದು ಬರ್ತಾ ಇರೋ ಏನೋ ಬರಲ್ಲ. ನೀರು ಪ್ರಾಬ್ಲಮ್ಮು, ಒಂದೊಂದ್ಸತಿ ನೀರು ಬರಲ್ಲ. ಇಲ್ಲಿ ನೋಡಿದ್ರೆ ಲೈಟ್ ಪ್ರಾಬ್ಲಮ್, ಲೈಟು ಬರ್ತದೆ ಹೋಗ್ತದೆ. ಬಸ್ಸುದು ಬಸ್ ಸ್ಟಾಪೇ ಇಲ್ಲ. ಇಲ್ಲಿಂದ ಸುಲ್ತಾನ್ ಪಾಳ್ಯದಿಂದ ಆ ಕಡೆಯಿಂದ ಒಂದು ನಿಲ್ಸೋಕೆ ಬಸ್ ಸ್ಟಾಪ್ ಇಲ್ಲ, ಒಂದು ಟಾಯ್ಲೆಟ್ ಇಲ್ಲ. ಒಂದು ಪಬ್ಲಿಕ್ ಎಲ್ಲಿ ಒಂದು ಮಾಡೋಕ್ಕಂದ್ರೂ ಕೂತ್ಕೊಳ್ಳೋಕೆ ಒಂದು ಸರಿ ಜಾಗ ಇಲ್ಲ. ರಸ್ತೆಗಳು ಚಿಕ್ಕದು, one way bus, one way ಹೋಗೋದು, ಒನ್ ವೇ ಬರೋದು. ಆಟೋ ಆಟೋ ಅವರು ಸಿಕ್ಕಿದ್ರೆ ಐವತ್ತು ರೂಪಾಯಿ ನೂರು ರೂಪಾಯಿ ಕೇಳ್ತಾರೆ.
ಸರ್ಕಾರಿ ಆಸ್ಪತ್ರೆ
ಸರ್ಕಾರಿ ಆಸ್ಪತ್ರೆಗೆ ಹೋಗಿದ್ರೆ ಅದಕ್ಕೆ ಐದು ಕಾರ್ಡ್ ಕೊಡಬೇಕು, ಅಷ್ಟು ಚೆನ್ನಾಗಿ ನೋಡ್ತಾರೆ, ಏನಿಲ್ಲ, ಅದಕ್ಕೆ ಏನು ತೊಂದರೆ ಪಕ್ಕ ಏನಿಲ್ಲ.
ಚೆನ್ನಾಗಿ ನೋಡ್ತಾರಾ? ಚರಂಡಿ ವ್ಯವಸ್ಥೆ ಎಲ್ಲ, ಚರಂಡಿ ಎಲ್ಲ ಕ್ಲೀನ್ ಮಾಡಿದಾರಾ? ಸ್ಯಾನಿಟರಿ
ಇಲ್ಲ ಅಲ್ಲ ಅಲ್ಲ ಅಲ್ಲಿ ಒಂದೊಂದು ಸ ಒಂದೊಂದು ವಾರನಲ್ಲಿ ಒಂದು ಇದೆ ಕೂತ್ಕೊಳ್ಳೋ, ಅವರೇ ಮೀಟಿಂಗ್ ಅವರೇ ಮಾತಾಡ್ಕೊಂಡಿರ್ತಾರೆ. ಹೋಗಿದ್ರೆ ಕೂತ್ಕೊಳ್ಳಮ್ಮ ಬರ್ತಾರೆ ಡಾಕ್ಟರು, ಹಂಗೆ ಹಿಂಗೆ ಹೇಳ್ತಾರೆ.
ಅಲ್ಲ, ಚರಂಡಿ ವ್ಯವಸ್ಥೆ ಸರ್, ಸ್ಯಾನಿಟರಿ ವ್ಯವಸ್ಥೆ,
ಇಲ್ಲಿ ಸ್ಟ್ಯಾಂಡರ್ಡ್ ಅವರು ಔಷಧಿ ಹೊಡೆದು ಬರ್ತಾರೆ. ಅದನ್ನು ಒಂದು ತಿಂಗಳು ಒಂದು ಸತಿ ನೋಡ್ತೀವಿ ನಾವು. ಒಂದು ತಿಂಗಳು ಒಂದು ಸತಿ ಬಂದರೆ ಅದನ್ನು, ಇಲ್ಲ ಅಂದರೆ ಬನ್ನಿರಿ ಅಂತ ಕರೀತಾ ಹಂಗೆ ಹೋಗ್ತಾ ಇರ್ತಾರೆ, ಬರಲ್ಲ ಆಗಲ್ಲ. ಇವಾಗ ನಾವು ಉಪವಾಸ ಟೈಮು, ರಂಜಾನು, ಏನು ಪ್ರಾಬ್ಲಮ್ ಆಗ್ತದೆ ನೋಡಬೇಕು. ರಾತ್ರಿ ಪಾರ್ಕಿಂಗು ಪಾ
ಪಾರ್ಕಿಂಗ್ ವ್ಯವಸ್ಥೆ ಹೇಗಿದೆ?
ಪಾರ್ಕಿಂಗ್ ಮಾತ್ರ ಇಲ್ಲ.
ಪಾರ್ಕಿಂಗ್ ಎಲ್ಲ ಎಲ್ಲ ಫುಟ್ಪಾತ್ ಇಲ್ಲ ಅಲ್ಲ, ಫುಟ್ಪಾತ್ನ ಪಾರ್ಕು ಎಲ್ಲಿ ಪಾರ್ಕ್ ಇರೋದು ಕನಕ ಅದು ಗೋವಿಂದಪುರ್ನಲ್ಲಿ ಇದೆ.
ಪಾರ್ಕ್ ಪಾರ್ಕು
ಅಲ್ಲಿ ಚ ಇದು ಆರ್ ಟಿ ಎಲ್ಲಿ ಪಾರ್ಕೆ ಯಾವುದಿಲ್ಲ.
ಇಲ್ಲಿ ಯಾವ್ದಿಲ್ಲ ಆ ಥರ
ಇಲ್ಲಿ B B M M P ಅವರೆಲ್ಲ ಟೂ ವೀಲರ್ನಲ್ಲಿ ಕಾರ್ನಲ್ಲಿ ಬರ್ತಾರೆ, ಅವ್ರಿಗೆ ಅಷ್ಟು ವ್ಯವಸ್ಥೆ ಇದೆ, ಅವ್ರಿಗೂ ಅನುಕೂಲ ಇದೆ. ನಮ್ಮ ಪಬ್ಲಿಕ್ಗೆ ಏನು ಅನುಕೂಲ ಏನಿಲ್ಲ.
ಪಬ್ಲಿಕ್ ಟಾಯ್ಲೆಟು ಇಲ್ಲ ಅಲ್ವಾ?
ಪಬ್ಲಿಕ್ ಟಾಯ್ಲೆಟು
ಅಕಸ್ಮಾತ್ ನೀವೇ
ಲೇಡೀಸ್ ಇರಲಿ ಯಾರು ಇರಲಿ ಯಾರಿಗೇನಿಲ್ಲ.
ನೀವೇ ಅಕಸ್ಮಾತು ಟಾಯ್ಲೆಟ್ಗೆ ಏನಾರು ಅರ್ಜೆಂಟ್ ಆದರೆ ಇಲ್ಲಿ ಎಲ್ಲಾದರೂ ಹೋಗಿ, ಯಾರ ಎಲ್ಲಾದರೂ ಹೋಗಿ ನೀವು ಈ ಕಡೆ ಹೋದರೆ ಇಲ್ಲವೇ ಇಲ್ಲ.
ಅರ್ಜೆಂಟ್ ಹೋಗಿದ್ರೆ ಏನು ಮಾಡ್ತಾರೆ?
ಈ ಕಡೆ ಕಾಲು ಬೈಸಂದ್ರ ಬಸ್ ಸ್ಟಾಪ್ ಹತ್ರ ಹೋಗಬೇಕು.
ಮುಡ್ರ ಮುಡ್ರಡಿ ಪಾಳ್ಯದಿಂದ ಇಲ್ಲಿಗೆ ಒಂದು ಟಾಯ್ಲೆಟ್ ಇಲ್ಲ. ಆ ಟಾಯ್ಲೆಟ್ ಇರೋದು ನೀರಿಲ್ಲ. ಅದು ಟಾಯ್ಲೆಟು ಆ ಥರ ಇದೆ.
ಟಾಯ್ಲೆಟೇ ಎಲ್ಲೈತೆ?
ಒಂದು ಬಸ್ ಸ್ಟಾಪಲ್ಲಿ ಇದೆ, ಅದೂ ಟಾಯ್ಲೆಟ್ ಇರೋದು ಏನಂದರೆ ಏನು ಸುಖ ಇಲ್ಲ.
ಎಲ್ಲ ಮುಚ್ಚಿಬಿಟ್ಟವ್ರೆ.
ಹಾಂ, ನಾವು ಹೋದರೆ ಮಸೀದಿಗೆ ಹೋಗಬೇಕು, ದೇವಸ್ಥಾನ ಹತ್ರನೂ ಒಂದು ಕೊಳ ಇಲ್ಲ, ಏ ಸಮಾಜಕ್ಕೆ ಕೈಗೆ ತೊಳೆಗೆ ಆ ಥರ ಇದೆ. ಬೇರೆ ಖಾತಾ ಕಂದ ತೊಗೊಂಡ್ಬಿಡ್ತಾರೆ. ಒಂದು ಪಬ್ಲಿಕ್ ಏನು ಸಹ ನೋಡ್ತೀವಿ, ಬೈರ್ತಿ ಇದು ಬೈರ್ತಿದಿದೆ, ಎಮ್ ಎಲ್ ಎದು ಇದೆ. ಯಾರು ದೊಡ್ಡ ದೊಡ್ಡ ಒಂದು ಬಿಲ್ಡಿಂಗ್ನಲ್ಲಿ ಇಪ್ಪತ್ತು ಮನೆ ಇದೆ, ಎಂಟು ಒಂಬತ್ತು ಮನೆ, ಅವ್ರಿಗೆ ನಿಲ್ಸೋಕ್ಕೆ ಪಾರ್ಕಿಂಗ್ ಇಲ್ಲ.
ಅಂಥ ಜಾಗದಲ್ಲಿ ಒಂದು ಅರ್ಧ ಜಾಗ ಕೊಟ್ಟಿಲ್ಲ ಊಟ ಮಾಡೋಕ್ಕೆ, ಟಾಯ್ಲೆಟ್ ಮಾಡೋಕ್ಕಿಲ್ಲ. ಅದು ಏನು ಪ್ರಾಬ್ಲಮ್ ಅಂತ ಅವ್ರಿಗೆ ಯಾರಿಗೆ ಹೇಳಿ ಕೇಳಿಲ್ಲ, ಯಾರಿಲ್ಲ. ಓಟಿಗೆ ಬಂದಿರೋದು ತಿರ್ಗಾ ವಾಪಸ್ ಬಂದೇ ಇಲ್ಲ, ಯಾರು ಒಬ್ಬರು ಬಂದಿಲ್ಲ. ಏನಂದರೆ ಕ್ಯಾಲೆಂಡರ್ ಕೊಟ್ಟಿದ್ದಾರೆ, ಇದು ಪಾ ಸಹಾಯ ಮಾಡ್ತೀನಿ ಅದು ಮಾಡ್ತೀನಿ ಅಂತ ಹೇಳೋದು ಏನು ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ. ಇಲ್ಲಿ ಪಬ್ಲಿಕ್ಕು ಪಬ್ಲಿಕ್ಗೆ ಅವ್ರ ಜಾಗ ಅವ್ರಿಗೆ. ಒನ್ ವೇ ಬಸ್ನಲ್ಲಿ ಹತ್ತಡಿ ಬಸ್ನಲ್ಲಿ ರೋಡ್ನಲ್ಲಿ ಯಾರು ಹೋಗ್ತಾರೆ ಯಾರು ಬರ್ತಾರೆ ಹೇಳಿ? ಬರೋದಕ್ಕೆ ಹೋದಾಗ ಆಗಲ್ಲ. ಇಲ್ಲಿ ಒಂದು ಆಟೋಗೆ ಅಲ್ಲಿಂದ ಹೋಗೋದಂದ್ರೆ ಐವತ್ತು ನೂರು ರೂಪಾಯಿ ಕೊಟ್ಟರೆ ಬರ್ತಾರೆ, ಇಲ್ಲಾಂದರೆ ಅದನ್ನು ಸಿಕ್ಕಕ್ಕೆ ಕಷ್ಟ. ಜಾಗ ಮುಂದೆ ಮುಂದಕ್ಕಿದೆ ಅವ್ರದ್ದು, ಪಬ್ಲಿಕ್ ನಡೆಯೋಕ್ಕೆ ಜಾಗ ಇಲ್ಲ, ಆ ಥರ ಇದೆ ನೋಡಿ. ನೀವು ಏನು ನೀವು ತಗೊಂಡ್ಬಿಟ್ಟು ನಿಮ್ಮ ಯಾರಿಗೆ ಹಾಕ್ತೀರಾ ಹಾಕ್ಬಿಟ್ಟು ಸೊಲ್ಯೂಷನ್ ತೆಗೆಯೋದು.
ಯಾವ ವಾರ್ಡು?
ಇದು ತರ್ಟಿ ತ್ರೀ, ಅದು ನೋಡಿ ward number thirty two thirty three ಇದೆ.
ಏರಿಯಾ?
ತರ್ಟಿ ಟು ಕನಕನಗರ, ಕನಕನಗರ.
ಎಮ್ ಎಲ್ ಎ ಯಾರು ಬರ್ತಾರೆ?
ಹಾಂ, M L A ಅವ್ರು ಬಂದು ಅವ್ರು ಇವಾಗ ಮಿನಿಸ್ಟರ್ ಆಗಿಬಿಟ್ರೆ ಎಮ್ ಎಲ್ ಎ ಮುಂಚೆ ಮೂರು ಸತಿ ಬಂದರು.
ಎಮ್ ಎಲ್ ಎ ಯಾರು ಬರ್ತಾರೆ? B B M P election ಯಾರಿದ್ದಾರೆ ಇವಾಗ?
ಬೈರ್ತಿ ವಿಜಯ್ ಅದು ಎಮ್ ಎಲ್ ಎ ಯಾರು ಯಾರು ಇದಕ್ಕೆ ಯಾರು ಕೌನ್ಸಿಲರ್ ಯಾರಿಲ್ಲ. ಬೈರತಿ ಮಿನಿಸ್ಟರು ಅವ್ರು, ಅವ್ರಿಗೆ ಅವ್ನಿಗೆ ಇರೋದು. ಇದು ಎಕ್ಸ್ ಕೌನ್ಸಿಲರ್ ಇದ್ದಾರೆ, ಅವ್ರಿಗೂ ಏನು ಪಾಪ ಏನು ತೊಂದರೆ ಇಲ್ಲ. ರಾಕೆ ರಾಶಿಯಾಗಿರ್ತಾರೆ, ಯಾರು ಕೇಳಿಲ್ಲ ಯಾರಿಲ್ಲ.
ನಿಮ್ಮ ಹೆಸರು?
ಮೊಹಮ್ಮದ್ ಯೂಸುಫ್.
Thank you.
ಹಾಂ, ನಾವು ತಲ್ಲಂಗಡಿಯರಿ ವ್ಯಾಪಾರ ಮಾಡ್ದು, ಅದಕ್ಕೂ ನಮಗೂ ಜಾಗ ಇಲ್ಲ. ಅದನ್ನು ನಮಗೆ ಪರ್ಮಿಟ್ ಕೊಡ್ತೀನಿ ಅಂದ್ರೆ ಪರ್ಮಿಟ್ ಕೊಟ್ಟಿಲ್ಲ. ಮಾಡ್ಕೊಡ್ತೀನಿ ಅಂದಲ್ಲ, ಅದನ್ನು ಲೋನ್ ಹಾಕ್ತೀನಿ, ಲೋನು ಸ್ಯಾಂಕ್ಷನ್ ಆಗಿಲ್ಲ. ಹತ್ತು ಸಾವಿರ ಲೋನ್ಗೆ ಎರಡು ವರ್ಷ ಆಯಿತು, ಅದು ಸ ಇದು ಪ್ರಾಬ್ಲಮ್ಮೇ ಸಾಲ್ವ್ ಆಗಿಲ್ಲ. ಹತ್ತು ಸಾವಿರ ಲೋನು ತಲೆನ ಗಾಡಿಗೆ ಕೊಟ್ಟೇ ಇಲ್ಲ. ನಾನು ನೋಡಿ, ನಾನು ನಡ್ಕೊಂಡಿರ್ತಾ ಇದ್ದೀನಿ, ಏನು ಸುಖ ಇಲ್ಲ, ಆ ಥರ ಇದೆ. ವೆರಿ thanks but ಯಾವ್ದಾರ ಸಹಾಯ ಮಾಡಿ ನಮ್ಗೆ ಅನುಕೂಲ ಮಾಡಿ. ನಮ್ಮ ಕತೆ ಭಾಳ ಬಡಗರಿದ್ದಾರೆ, ಅವ್ರಿಗೆ ಸ್ವಲ್ಪ ಇದು ಮಾಡಿ.
ರಸ್ತೆಗಳ ವ್ಯವಸ್ಥೆ ಚೆನ್ನಾಗಿಲ್ಲ, ನೀರಿನ ವ್ಯವಸ್ಥೆ ಚೆನ್ನಾಗಿದೆ.
ಎಷ್ಟು ದಿನಕ್ಕೊಮ್ಮೆ ಬಿಡ್ತಾರೆ?
ವಾರಕ್ಕೆ ಎರಡು ಸಾರಿ ಬಿಡ್ತಾ ಇದ್ದಾರೆ ನೀರು.
ಸಾಕಾಗುತ್ತಾ? ಬೇಸಿಗೆ ಬೇರೆ ಬರ್ತಾ ಇದೆ ಇನ್ನು.
ಇನ್ನು ಮುಂದೆ ಗೊತ್ತಾಗಲ್ಲ ಮೇಡಮ್. ಇವಾಗ ಸದ್ಯಕ್ಕೆ ಆರಾಮಾಗಿದೆ, ನೀರೇನೋ ಸಪ್ಲೈ ಚೆನ್ನಾಗಿದೆ.
ಚರಂಡಿ ವ್ಯವಸ್ಥೆ ಎಲ್ಲ ಹೇಗಿದೆ? ಕ್ಲೀನ್ ಮಾಡ್ತಾರಾ?
ಚರಂಡಿ ವ್ಯವಸ್ಥೆ ಪರವಾಗಿಲ್ಲ. ಆಮೇಲೆ ಕಸ ಎಲ್ಲಿ ಬೇಕಾದರೆ ಅಲ್ಲಿ ಬಿದ್ದೋಗಿರುತ್ತೆ ಕಸಗಳ ರಾಶಿ.
ಕಸ ಎತ್ತಾಕೋರು ಬರಲ್ಲ,
ಕಸ ಸರಿಯಾಗಿ ಬರಲ್ಲ, ವಾರಕ್ಕೊಂದು ಸಾರಿ ಆದರೂ ಬರಲ್ಲ.
ಕಸ ಹೊಡೆಯೋರು ಬರಲ್ಲ.
ಅದೇ ಒಡೆಯವರು ಬರಲ್ಲ ಸರಿಯಾಗಿ. ರೋಡುಗಳು ಅಲ್ಲಲ್ಲಿನೂ ಇದೇ ಆಗ್ಬಿಟ್ಟಿದೆ, ಗುಣಿಗಳಾಗ್ಬಿಟ್ಟಿದೆ.
ಪಬ್ಲಿಕ್ ಟಾಯ್ಲೆಟ್ ಇದೆನಾ?
ಹಾಂ,
ಪಬ್ಲಿಕ್ ಟಾಯ್ಲೆಟ್
ಈ ಈ ಎಲ್ಲೂ ಇಲ್ಲ, ಏರಿಯಾದೆಲ್ಲ ಇಲ್ಲ ಪಬ್ಲಿಕ್ ಇದು ಟಾಯ್ಲೆಟು. ಈ ರೋಡಲ್ಲೇ ಎಲ್ಲೂ ಇಲ್ಲ, ಈ ರೋಡಲ್ಲೂ ಇಲ್ಲ, ಆ ರೋಡಲ್ಲೂ ಇಲ್ಲ, ಈ ಏರಿಯಾದಲ್ಲೇ ಇಲ್ಲ. ನನಗೆ ಗೊತ್ತಿದ್ದಂಗೆ ಹೆಬ್ಬಾಳ ಮೈನ್ ರೋಡಲ್ಲಿದೆ, ಹೆಬ್ಬಾಳ ಮೈನ್ ರೋಡಲ್ಲಿದೆ. ಈ ಸರೌಂಡಿಂಗ್ ಬೇರೆ ಕಡೆ ಎಲ್ಲೂ ಇಲ್ಲ ಟಾಯ್ಲೆಟ್ಗಳು.
ಸರ್ಕಾರಿ ಆಸ್ಪತ್ರೆ
ಸರ್ಕಾರಿ ಆಸ್ಪತ್ರೆ ಇದೆ ಅಲ್ಲಿ.
ಎಲ್ಲಿ? ಯಾವ ಏರಿಯಾ?
ಅದು ಯಾವ ಏರಿಯಾ ಇಲ್ಲ ಉಂಡದೆ?
ಇಲ್ಲೊಂದಿದೆ, ಇಲ್ಲಿ ಇಲ್ಲಿ ನಮ್ಮ ಇದೊಂದು
ಹ್ಮ್ ಹ್ಮ್
ಇಲ್ಲಿಂದ ಎರಡು ಕಿಲೋಮೀಟ್ರ್ ಇದೆ. ಆಮೇಲೆ ಇನ್ನೊಂದು ಇದೆ ಹಾಸ್ಪಿಟ್ಲಲ್ಲಿ ಇದೆ, ಯಾವುದು ಇನ್ನೊಂದು ಹೊಸದಾಗಿ ಬಂದಿದೆ.
ನಮ್ಮ ಕ್ಲಿನಿಕ್.
ಅವ್ರು ಬರ್ತಾರೆ, ನೋಡ್ತಾರೆ, ಪರವಾಗಿಲ್ಲ ಅವರು.
ಆ ಡಾಕ್ಟ್ರು ಒಳ್ಳೆ ಡಾಕ್ಟ್ರ್ ಇದ್ದಾರೆ.
ಪಾರ್ಕ್ ಎಲ್ಲ ಹೇಗಿದೆ?
ಪಾರ್ಕ ಪಾರ್ಕಲ್ಲಿ ಯಾವುದೂ ಇಲ್ಲಮ್ಮ, ದೂರ ಇರೋದು, ನಾವೇ ಹೋಗಲ್ಲ. ಪಾರ್ಕ್ ದೂರ ಇದೆ ಇಲ್ಲಿ.
ಯಾರು ಕೇಳೋರಿಲ್ವಾ ಹಾಗಾದ್ರೆ? ಮಾಡ್ಸಿಲ್ ಮಾಡ್ಸಿಲ್ಲ ಅಂತ ಅಂತ ಹೇಳ್ಬಿಟ್ಟು ಯಾರು ರಸ್ತೆ ವ್ಯವಸ್ಥೆಗಳ ಬಗ್ಗೆ ಅಧಿಕಾರಿಗಳಿಗೆ ನೀವು ಹೇಳಿಲ್ವಾ?
ಯಾರು ಇಲ್ಲ, ಯಾರೂ ಕೇಳೋದಿಲ್ಲಮ್ಮ. ಇಲ್ಲ, ನಾವು ಹೇಳಿಲ್ಲಮ್ಮ.
ಯಾರು ಹೇಳಿಲ್ಲ.
ಬರೋದು ಇಲ್ವಾ ಅವರು?
ಯಾರು ಬರೋದೇ ಇಲ್ಲ.
ಮೇಡಮ್, ಇನ್ನೊಂದು ರಿಕ್ವೆಸ್ಟು, ಸ್ವಚ್ಛ ಭಾರತ್ ಅಂತ ಹೇಳ್ಕೊತಾರೆ. ಇಲ್ಲಿ ಈ ಇದು ಬಸ್ ಸ್ಟಾಪ್, ಇದು ನಾಗೇನಹಳ್ಳಿ ಬಸ್ ಸ್ಟಾಪು. ಸುಮಾರು ಒಂದು ಬಿ ಎಮ್ ಟಿ ಸಿ ಬಸ್ಗಳೇ ಒಂದು ಹತ್ತು ಹದಿನೈದು ಬರ್ತದೆ. ಅವ್ರಿಗೂ ಶೌಚಾಲಯದ ಪ್ರಾಬ್ಲಮ್ಸ್ ಇದೆ. ಒಂದು ಟಾಯ್ಲೆಟ್ಗೆ ಹೋಗ್ಬೇಕು ಅಂದ್ರೆ ಇಲ್ಲಿ ಎಲ್ಲೂ ಜಾಗನೇ ಇಲ್ಲ.
ಆ ಡ್ರೈವರ್ಗಳೇ ಹೇಳ್ತಾರೆ ಪಾಪ.
ಹೊರಗಡೆ ಹೋಗ್ಬೇಕು ಅಂದ್ರೆ ಇಲ್ಲ, ಏನೂ ಇಲ್ಲ. ಅದು ಮೇಯ್ನ್ ಆಗಬೇಕು ಮೇಡಮ್. ಇಲ್ಲಿ
ಬಸ್ ಸ್ಟ್ಯಾಂಡ್ ಇದೆನಾ?
ಹ್ಞೂ, ಇದೆ ಇದೆ ಬಸ್ ಸ್ಟ್ಯಾಂಡ್ ಇದೆ.
ಬಸ್ ಸ್ಟ್ಯಾಂಡ್ ಇದೇನೆ ಇದೇನೆ ಹಾಂ
ಅಲ್ಲ, ನಿಲ್ಲೋದಿಕ್ಕೆ ವ್ಯವಸ್ಥೆ
ಹ್ಞೂ, ಅದೇ ಇದೆ ಮೇಡಮ್, ಇದೆ.
ಇದೆ ಇದೆ ವ್ಯವಸ್ಥೆನೇ. ಬಟ್ ಅದೇ ಪಾರ್ಕಿಂಗ್ ಸ್ವಲ್ಪ ಅವ್ರು ಬಂದಾಗ ತಕ್ಕಂತಾರೆ ಗಾಡಿಗಳು ಇದು ಮಾಡ್ತಾರೆ.
ಅಂದ್ರೆ ಪ್ರಾಪರ್ ಆಗಿ ಇದೇ ಸ್ಟ್ಯಾಂಡು ಅಂತ ಹೇಳ್ಬಿಟ್ಟು.
ಹಾಂ, ಇದೇನೆ ಇದೇನೆ.
ಅಲ್ಲ, ಬಸ್ ಸ್ಟ್ಯಾಂಡು ಅಂದ್ರೆ ಜನಗಳು ಮಳೆ ಬಂದಾಗ ಬಿಸಿಲಿಗೆ ನಿಲ್ಲೋದಕ್ಕೆ.
ಹಾಂ, ಆ ಥರ ವ್ಯವಸ್ಥೆ ಏನಿಲ್ಲ, ಶೆಲ್ಟ್ರ್ ಯಾವುದೂ ಇಲ್ಲ.
ಶೆಲ್ಟ್ರ್ ಶೆಲ್ಟ್ರ್ ಯಾವುದೂ ಇಲ್ಲ.
ಆಗ ಹಿಂಗೆ ನಾವು ನಿಂತ್ಕೊಂಡಿದ್ದೀವಿ, ಈ ಥರ ಅಂಗಡಿಗಳ ಹತ್ರ ಬರುತ್ತೆ.
ಇದೇ ಶೆಲ್ಟ್ರ್ ಇದ್ದಂಗೆ ಅಷ್ಟೇ ಲೆಕ್ಕ.
ನಿಮ್ಮ ಹೆಸರು ಸರ್?
ಶ್ರೀನಾಥ್ ಅಂತ ಹೇಳಿ.
ನಿಮ್ಮ ಹೆಸರು?
Amarnath.
Thank you sir. ಇದು ಯಾವ Ward ಆಗುತ್ತೆ?
Okay madam.
ಇದು ಯಾವ ward?
ನಮ್ಮದು
Hebbal twenty two.
Twenty two area.
ನಾವು ಕನಕನಗರ ಏಯ್ಟೀನ್ತ್ ಕ್ರಾಸಲ್ಲಿ ಇರೋದು ನಾವು. ಇದು Nagenahalli main road area.
S ವೀಕ್ಷಕರೇ, ಇದೀಗ ವಿಶ್ವನಾಥ್ ನಾಗೇನಹಳ್ಳಿಯಲ್ಲಿ ಯಾವ ರೀತಿಯಾಗಿ ಸಮಸ್ಯೆ ಇದೆ ಏನು ಅನ್ನೋದನ್ನ ಅಲ್ಲೇ ವಾಸ ಮಾಡುವಂತ ಸ್ಥಳೀಯರು ಹೇಳ್ಕೊಂಡಿದ್ದಾರೆ. ಕುಡಿಯುವ ನೀರಿನ ಸಮಸ್ಯೆಗಳು ಯಾವ ರೀತಿಯಾಗಿ ಇರುತ್ತೆ, ಜೊತೆಗೆ ಎಷ್ಟು ದಿನಗಳಿಂದ ಈ ರೀತಿಯಾಗಿ ರಸ್ತೆ ಸಮಸ್ಯೆ ಆಗಿರ್ಬೋದು, ಮೋರಿ ಸಮಸ್ಯೆ ಆಗಿರ್ಬೋದು, ಇದೆಲ್ಲವೂ ಕೂಡ ಎಷ್ಟು ದಿನಗಳಿಂದ ಇದೆ, ಇವೆಲ್ಲವನ್ನ ಕೂಡ ಅವರೇ ಹೇಳಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳಾಗಿರ್ಬೋದು ಅಥವಾ ಶಾಸಕರಾಗಿರ್ಬೋದು, ಯಾರು ಕೂಡ ಈ ಒಂದು ವಿಚಾರಗಳಿಗೆ ಸ್ಪಂದಿಸಿ ಸಿಗ್ಬೇಕಾಗಿರುವಂತ ಮೂಲ ಸೌಕರ್ಯಗಳೇನಿದೆ ಆ ಒಂದು ಮೂಲ ಸೌಕರ್ಯಗಳು ಸಿಗುವಂತ ನಿಟ್ಟಿನಲ್ಲಿ ಯಾರು ಕೂಡ ಕೆಲಸವನ್ನ ಮಾಡ್ತಾ ಇಲ್ಲ. ಇದು ನಾವು ಮಾಡ್ತಾ ಇರುವಂತ ward report ನಲ್ಲಿರುವಂತಹ ಕೇವಲ ವಿಶ್ವನಾಥ ನಾಗೇನಹಳ್ಳಿಯಲ್ಲಿ ಮಾತ್ರ ಇರುವಂತ ಸಮಸ್ಯೆ ಏನಲ್ಲ, ಪ್ರತಿಯೊಂದು ವಾರ್ಡ್ನಲ್ಲೂ ಕೂಡ ಇದೇ ರೀತಿ ಸಮಸ್ಯೆಗಳಿರುತ್ತೆ. ಕೆಲವೊಂದು ವಾರ್ಡಲ್ಲಿ ಒಂದು ಹತ್ತು ಹಲವು ಸಮಸ್ಯೆಗಳಿದ್ರೆ ಇನ್ನೂ ಕೆಲವೊಂದು ವಾರ್ಡ್ಗಳಲ್ಲಿ ಐದಾರು ಸಮಸ್ಯೆಗಳಾದ್ರೂ ಇದ್ದೇ ಇರುತ್ತೆ. ಒಂದೂನೂ ಸಮಸ್ಯೆನೇ ಇಲ್ಲ ಅನ್ನುವಂಥ ವಾರ್ಡ್ ತುಂಬಾ ಅಪರೂಪದಲ್ಲಿ ಅಪರೂಪ. ಒಂದಾದ್ರೂ ಸಮಸ್ಯೆಗಳಿದ್ದೇ ಇರುತ್ತೆ. ಇಲ್ಲ ನೀರಿನ ಸಮಸ್ಯೆನೋ, ರಸ್ತೆ ಸಮಸ್ಯೆನೋ, ಚರಂಡಿ ಸಮಸ್ಯೆನೋ, ಫುಟ್ಪಾತ್ ಸಮಸ್ಯೆನೋ, ಏನೋ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಈ ರೀತಿ ಸಮಸ್ಯೆಗಳು ಇದ್ದೇ ಇರುತ್ತೆ. ಅದನ್ನ ಯಾರೂ ಸರಿ ಮಾಡ್ತಾ ಇಲ್ಲ, ಅವ್ರು ಇಷ್ಟ ಬಂದಾಗ ಸರಿ ಮಾಡ್ತಾರೆ ಅನ್ನೋದಾದ್ರೆ ಅದಕ್ಕೆ ಯಾಕೆ bbmp ಅಧಿಕಾರಿಗಳು ಬೇಕು, ಯಾಕೆ bbmp ಆಫೀಸ್ ಬೇಕು, ಅವ್ರಿಗೆಲ್ಲ ಸಂಬಳ ಯಾಕೆ? ಎಲ್ಲವೂ ಕೂಡ ವ್ಯರ್ಥ ಅಲ್ವಾ? bbmp ಆಫೀಸು ಬೇಡ, bbmp ಅಧಿಕಾರಿಗಳು ಬೇಡ. ಅಟ್ಲೀಸ್ಟ್ ಅವ್ರು ಯಾರು ಇಲ್ಲ ಅಂದ್ರೆ ಈ ಸಮಸ್ಯೆಗಳು ಹಿಂಗೆ ಇದೆ, ಅವರೆಲ್ಲರೂ ಇದ್ರೂ ಸಮಸ್ಯೆಗಳು ಹೀಗೆ ಇದೆ ಅಂದ್ಮೇಲೆ ಸುಮ್ನೆ ಅವ್ರಿಗೆ ಕೊಡ್ತಾ ಇರುವಂತ ಸಂಬಳ ವ್ಯರ್ಥ, ಆಫೀಸ್ ಕೂಡ ವ್ಯರ್ಥ. ಅಟ್ಲೀಸ್ಟ್ ಆ ಒಂದು ಹಣ ಬೇರೆ ಯಾವ್ದಾದ್ರು ಕೆಲ್ಸಕ್ಕಾದ್ರೂ ಬಳಕೆ ಆಗಬಹುದೇನೋ. ಹಾಗಾಗಿ ಏನಾಗುತ್ತೆ, ಯಾವುದೇ ಒಂದು ಕೆಲಸಗಳನ್ನ ಮಾಡ್ಬೇಕಿದ್ರೆ ಆ ಒಂದು ಕೆಲಸಗಳ ಕಡೆ ಸಂಬಂಧಪಟ್ಟಂತವ್ರಿಗೆ ಗಮನ ಇರಬೇಕಾಗುತ್ತೆ. ಅದು ಸರ್ಕಾರಕ್ಕಾದ್ರೂ ಆಗಿರ್ಬೋದು, ಸರ್ಕಾರದ ಅಧೀನದಲ್ಲಿ ಬರುವಂತ ಸಂಸ್ಥೆಗಳಿಗಾದ್ರೂ ಆಗಿರ್ಬೋದು. ಅದು ಮೊದಲು ಗಮನದಲ್ಲಿ ಇಟ್ಕೊಂಡು ಕೆಲಸಗಳನ್ನ ಮಾಡ್ಬೇಕಾಗತ್ತೆ. ಯಾರೋ ಒಬ್ರು ಇಬ್ರಿಗೋಸ್ಕರ ಮಾಡ್ತಾ ಇರುವಂತ ಕೆಲಸಗಳೆಲ್ಲ ಇದು. ಇದರಿಂದ ಸಾವಿರಾರು ಜನಕ್ಕೆ ತೊಂದರೆ ಉಂಟಾಗ್ತಾ ಇದೆ. ಆ ಒಂದು ಕೆಲಸಗಳು ತೊಂದರೆ ಉಂಟಾಗ್ತಾ ಇರುವಂತ ಕೆಲಸಗಳನ್ನ ಸರಿ ಮಾಡಿದ್ರೆ ಸಾವಿರಾರು ಜನಕ್ಕೆ ಉಪಯೋಗ ಆಗುತ್ತೆ, ಎಷ್ಟೋ ಜನರ ಆರೋಗ್ಯ ಸುಧಾರಿಸುತ್ತೆ, ಶಾಲಾ ಕಾಲೇಜುಗಳಿಗೆ ಓಡಾಡುವಂತ ಮಕ್ಳಿಗೆ ಹೆಲ್ಪ್ ಆಗುತ್ತೆ, ವಯಸ್ಸಾಗಿರೋರ್ಗೆ ಹೆಲ್ಪ್ ಆಗುತ್ತೆ. ಎಷ್ಟೋ ಜನ ರಸ್ತೆಯಲ್ಲಿ ಓಡಾಡ್ಬೇಕಾದ್ರೆ ಗಾಡಿಯಲ್ಲಿ ಬಿತ್ತು ಬಿದ್ದು ಅಪಘಾತವನ್ನ ಮಾಡ್ಕೊಳ್ಳುವಂಥದ್ದನ್ನ ತಪ್ಪಿಸ್ಬಹುದು. ರಸ್ತೆಯಲ್ಲಿ ಗುಂಡಿ ಇರುತ್ತೆ, ಎಲ್ಲಾ ಸಮಯದಲ್ಲೂ ಕೂಡ ಗುಂಡಿ ಕಾಣೋದಿಲ್ಲ. ಎಷ್ಟೋ ಜನ ನೈಟ್ ಶಿಫ್ಟ್ ಕೆಲಸವನ್ನ ಮುಗಿಸಿ ಓಡಾಡುವಂತವ್ರು ಇರ್ತಾರೆ. ಅವರೆಲ್ಲರಿಗೂ ಕೂಡ ಇದೆಲ್ಲ ತುಂಬಾ ಅಪಾಯಕಾರಿಯಾದಂಥ ಜಾಗಗಳಿವೆಲ್ಲ. ಹಾಗಾಗಿ ಸಂಬಂಧಪಟ್ಟಂತವರು ಎಚ್ಚೆತ್ಕೊಂಡು ಕೆಲಸವನ್ನ ಮಾಡ್ಬೇಕಾಗತ್ತೆ. ಕೇಳಿದ್ರೆ B B M P ಅವ್ರ ಹತ್ರನೇ ಹೋಗಿ ಕೇಳಬೇಕು ಜನಸಾಮಾನ್ಯರು. ಯಾವಾಗ್ಲೂ ಕೂಡ ಶಾಸಕರನ್ನ ಹೋಗಿ ಭೇಟಿ ಮಾಡಿ ಸಮಸ್ಯೆಗಳನ್ನ ಹೇಳ್ಕೊಳ್ಳೋದಿಕ್ಕಾಗಲ್ಲ. ಹೇಳ್ಕೊಂಡ್ರು ಕೂಡ ಹೇಳ್ಕೊಂಡಿದ ತಕ್ಷಣ ಆ ಸಮಸ್ಯೆಗಳೇನು ಸರಿನೂ ಹೋಗ್ತಾ ಇಲ್ಲ, ಮಾಡ್ತೀವಿ ಅಂತ ಹೇಳ್ತಾರೆ. ಎಷ್ಟೋ ತಿಂಗಳಾದ್ರೂ ಕೂಡ ಆ ಒಂದು ಸಮಸ್ಯೆಗೆ ಪರಿಹಾರ ಸಿಗದೇ ಇರುವಂತ ಸಾಕಷ್ಟು ಉದಾಹರಣೆಗಳು ಕೂಡ ಇರುವಂತದ್ದು. ಅವೆಲ್ಲವನ್ನ ಕೂಡ ನೀವೇ ನೋಡ್ತಲೇ ಬಂದಿದ್ದೀರಾ. ನಾವು ಕೂಡ ಪ್ರತಿದಿನ ward report ಅಲ್ಲಿ ರಿಪೋರ್ಟ್ ಅನ್ನ ಮಾಡ್ತಲೇ ಇದ್ದೀವಿ. ಎಚ್ಚೆತ್ಕೊಂಡು ಮಾತ್ರ ಕೆಲಸ ಮಾಡ್ಬೇಕು ಅನ್ನೋ ಪರಿಜ್ಞಾನ ಮಾತ್ರ ಇದುವರೆಗೂ ಯಾರು ಯಾರಿಗೂ ಬಂದಿರೋ ಹಾಗೆ ಕಾಣ್ತಾನೆ ಇಲ್ಲ. ಇದು ನಿಜಕ್ಕೂ ಒಂದು ರೀತಿ ವಿಪರ್ಯಾಸ ಅಂತಾನೆ ಹೇಳ್ಬೋದು ಇದನ್ನ. ಸರ್ ವಸಂತ್ಗೆ ಫೋನ್ ಮಾಡಿ ಸರ್, ವಸಂತ್. ಇನ್ನು ಆ ಒಂದು ವಿಶ್ವನಾಥ್ ನಾಗೇನಹಳ್ಳಿ B B M P ಕಚೇರಿ ಏನಿದೆ, ಆ ಒಂದು ಕಚೇರಿ ಇದೆ ಅಲ್ಲಿ, ಆ ಒಂದು ವಾರ್ಡಲ್ಲಿ ಪ್ರತಿಯೊಂದು ವಾರ್ಡಲ್ಲೂ ಕೂಡ B B M P office ಇರುತ್ತೆ. ಆಫೀಸ್ ಇದ್ಮೇಲೆ ಆಫೀಸಲ್ಲಿ ಕೆಲಸ ಮಾಡುವಂತ ಅಧಿಕಾರಿಗಳು ಕೂಡ ಇರ್ತಾರೆ. ಅಧಿಕಾರಿಗಳು ಆಫೀಸ್ಗೆ ಬರುವಂತದ್ದು ಬಂದು ಕುತ್ಕೊಂಡು ಟೈಮ್ ಪಾಸ್ ಮಾಡಿ ಹೋಗೋದಿಕ್ಕಲ್ಲ, ಅವ್ರಿಗೆ ಆ ಒಂದು ಅಧಿಕಾರ ಅಂತ ಸಿಕ್ಕಿರುವಂತದ್ದು ಕೆಲಸ ಮಾಡೋದಕ್ಕೆ, ಜನರ ಸಮಸ್ಯೆಗಳೇನಿದೆ ಆ ಒಂದು ಸಮಸ್ಯೆಗಳನ್ನ ಆಲಿಸೋದಕ್ಕೆ. ಅವ್ರು ಬಂದು ಕೂತು ಎದ್ದೋಗೋದಿಕ್ಕಲ್ಲ ಅದು ಆಫೀಸ್ ಇರೋದು. ಬಂದು ಕೂತು ಎದ್ದೋಗೋದಕ್ಕೆ ತಿಂಗಳಾಯ್ತು ಅಂದ್ರೆ ಸಂಬಳ ಕೊಡೋದು ಅದಕ್ಕಲ್ಲ. ಜನರ ಸಮಸ್ಯೆ ಏನಿದೆ, ಜನರ ಕಷ್ಟಗಳೇನಿದೆ, ಅವರಿಗೆ ಯಾವ ರೀತಿ ತೊಂದರೆಗಳಾಗ್ತಾ ಇದೆ, ಅದನ್ನ ಯಾವ ರೀತಿ ಸರಿ ಮಾಡ್ಬೇಕು, ಅದು ಅವ್ರ ಕರ್ತವ್ಯ, ಅದು ಅವ್ರ ಜವಾಬ್ದಾರಿ, ಅದನ್ನ ಮಾಡ್ಬೇಕು. ತಮ್ಮ ಕರ್ತವ್ಯ ಜವಾಬ್ದಾರಿಯನ್ನೇ ಮರ್ತಿರೋ ಹಾಗೆ ಕಾಣ್ತಾ ಇದೆ B B M P ಅಧಿಕಾರಿಗಳು. ಆ B B M P ಮುಂದೆನೆ ಆ B B M P ಗೋಡೆನೇ ಸರಿ ಇಲ್ಲ. ಆ ಕಾಂಪೌಂಡ್ ಏನ್ ಹಾಕಿದ್ದಾರೆ ಅದೇ ಕಿತ್ತೋಗಿದೆ, ಅಲ್ಲಿ ಹೊಡೆದಿರುವಂತ ಬಣ್ಣ. ಆ B B M P office ಮುಂದೆ ಇರುವಂತ ರೋಡ್ ಕೂಡ ಅಷ್ಟೊಂದು ಹೇಳ್ಕೊಳ್ಳೋ ಮಟ್ಟಕ್ಕೆ ಏನ್ ಚೆನ್ನಾಗಿಲ್ಲ.
ಇಷ್ಟೆಲ್ಲ ಸಮಸ್ಯೆಗಳಿದೆ, ತಮ್ಮ ಆಫೀಸ್ ಮುಂದೆನೆ ಇಷ್ಟು ಸಮಸ್ಯೆಗಳಿದೆ, ಇನ್ನು ಜನಗಳಿಗೆ ಯಾವ ರೀತಿ ಸಮಸ್ಯೆ ಆಗ್ತಾ ಇದೆ ಏನು ಅನ್ನುವಂಥದ್ದು ಅವ್ರ ಗಮನಕ್ಕೆ ಬಂದಿರಲ್ವಾ? ಗಮನಕ್ಕೆ ಬರ್ದೇ ಇರೋದಕ್ಕಂತೂ ಸಾಧ್ಯ ಇಲ್ಲ, ಗಮನಕ್ಕೆ ಬಂದೇ ಬಂದಿರುತ್ತೆ. ಆದ್ರೂ ಕೂಡ ಒಂದು ರೀತಿ ಉದಾಸೀನ, ನಿರಾಕರಣೆ, ಇದೆಲ್ಲ ಎಷ್ಟರ ಮಟ್ಟಿಗೆ ಸರಿ ಅನ್ಸುತ್ತೆ? ಅವ್ರಿಗೇನೆ ಸರಿ ಅನ್ಸುತ್ತಾ ಇದೆಲ್ಲ? ಯಾಕೆ ಇಷ್ಟೊಂದು ಬೇಜವಾಬ್ದಾರಿ ತೋರಿಸ್ತಾ ಇದ್ದಾರೆ bbmp ಅಧಿಕಾರಿಗಳು? ಸಂಬಂಧವೇ ಇಲ್ವೇನೋ ಅನ್ನೋ ರೀತಿ ವರ್ತನೆ ಮಾಡ್ತಾ ಇರೋದಾದ್ರೂ ಯಾಕೆ? ನಾವ್ ಎಷ್ಟೇ ಬೇಜವಾಬ್ದಾರಿತನ ತೋರಿಸಿದ್ರು, ಎಷ್ಟೇ ನಿರ್ಲಕ್ಷ್ಯವನ್ನ ತೋರಿಸಿದ್ರು ಏನೂ ಸಮಸ್ಯೆ ಆಗೋದಿಲ್ಲ, ನಮ್ಮ ಕೆಲಸಕ್ಕೆ ಏನು ಕುತ್ತು ಬರೋದಿಲ್ಲ ಅನ್ನೋ ಆ ಒಂದು ಕಾನ್ಫಿಡೆನ್ಸ್ ಅಲ್ಲೇ ಇಷ್ಟೊಂದೆಲ್ಲ ಬೇಜವಾಬ್ದಾರಿ, ನಿರ್ಲಕ್ಷ್ಯತನವನ್ನ ತೋರಿಸ್ತಾ ಇದ್ದಾರಾ? ತೋರಿಸ್ತಾ ಇದ್ದಾರಾ ಅಲ್ಲ, ತೋರಿಸ್ತಾ ಇದ್ದಾರೆ. ಅದಕ್ಕೆ ಉದಾಹರಣೆಗಳು ನಿಮ್ಮ ಕಣ್ಣ ಮುಂದೆನೇ ಇದೆ, ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ. ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದೇ ಆದ್ರೆ ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವರ ಒಂದು ವಾರ್ಡ್ ವ್ಯಾಪ್ತಿಯಲ್ಲಿ ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಯಾವ ಆಕ್ಷನ್ ಅನ್ನು ತಗೊಂಡಿದ್ದಾರೆ, ಎಷ್ಟು ರಸ್ತೆಗಳನ್ನ ಸರಿ ಮಾಡಿಸಿದ್ದಾರೆ, ಎಷ್ಟು ಮೋರಿಗಳನ್ನ ಸರಿ ಮಾಡಿಸಿದ್ದಾರೆ, ಎಷ್ಟು ಕಸದ ಸಮಸ್ಯೆಯನ್ನು ನಿವಾರಣೆ ಮಾಡಿದ್ದಾರೆ, ಅವೆಲ್ಲವೂ ಕೂಡ ಇರ್ಬೇಕಲ್ಲ. ಇಲ್ಲಿ ನೋಡಿದ್ರೆ ಯಾವ್ದು ಒಂದು ಕೆಲಸನೂ ಕರೆಕ್ಟ್ ಆಗಿ ನೆಟ್ಗಾಗಿರೋ ರೀತಿ ಕಾಣ್ತಾ ಇಲ್ಲ. ಇದೊಂದು ರೀತಿ ಹೇಗಾಗಿದೆ ಅಂದ್ರೆ ಆಫೀಸ್ಗೆ ಬಂದ ಪುಟ್ಟ ಹೋದ ಪುಟ್ಟ ಅನ್ನೋ ರೀತಿ ಆಗಿದೆ, ಹಾಗೆ ಕಾಣ್ತಾ ಇದೆ ಕೂಡ. ಇಲ್ಲ ಅಂದಿದ್ರೆ ಕೆಲಸಗಳಾಗಿರುವಂತದ್ದು ಕಣ್ಣು ಮುಂದೆ ಇರಬೇಕಿತ್ತು, ಯಾವುದೇ ರೀತಿ ಅವ್ಯವಸ್ಥೆಗಳು ವಾರ್ಡಲ್ಲಿ ಇರಬಾರ್ದಿತ್ತು. ಇರೋದೆಲ್ಲ ಅವ್ಯವಸ್ಥೆಗಳೇ ವಾರ್ಡಲ್ಲಿದೆ ಅಂದ್ರೆ ಕೆಲಸಗಳಾಗ್ತಾ ಇಲ್ಲ ಅನ್ನುವಂಥದ್ದೇ ಅರ್ಥ ಆಗಿದೆ. ಇನ್ನಾದ್ರೂ ಎಚ್ಚೆತ್ಕೊಂಡು ಕೆಲಸಗಳನ್ನ ಮಾಡುವಂತ ನಿಟ್ಟಿನಲ್ಲಿ ಅಧಿಕಾರಿಗಳು ಕೆಲಸವನ್ನ ಮಾಡ್ಬೇಕಾಗುತ್ತೆ. bbmp ಎಲೆಕ್ಷನ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ, ಆದ್ರೆ ಯಾವಾಗ ಆಗುತ್ತೆ ಅನ್ನೋದು ಹೇಳಿಲ್ಲ. ಆಗುತ್ತೆ ಅಂತ ಇವಾಗ ಬಂದಿದೆ, ಆದ್ರೆ ಯಾವಾಗ ಆಗುತ್ತೆ ಏನ್ ಗೊತ್ತಿಲ್ಲ. ಆಗೋವರ್ಗಾದ್ರೂ ಅಟ್ಲೀಸ್ಟ್ bbmp ಚುನಾವಣೆ ಹಾಕಿ ಕಾರ್ಪೊರೇಟರ್ ಬರೋವರ್ಗಾದ್ರೂ ಸ್ವಲ್ಪ ಗಮನವನ್ನ ಕೊಡ್ಬೇಕಾಗುತ್ತೆ. ಆನಂತರ ಚುನಾವಣೆ ಆಗಿ ಕಾರ್ಪೊರೇಟರ್ ಬಂದ್ರೆ ಕಾರ್ಪೊರೇಟರ್ ಹತ್ರ ಕೆಲಸವನ್ನ ಮಾಡಿಸ್ಕೋತಾರೆ ಜನಸಾಮಾನ್ಯರು. ಅಲ್ಲಿವರ್ಗಾದ್ರೂ ಅಟ್ಲೀಸ್ಟ್ ಮಾಡೋ ಕೆಲಸಗಳ ಬಗ್ಗೆ ಶ್ರದ್ಧೆ ಇರಬೇಕು, ಭಕ್ತಿ ಇರಬೇಕು, ಮಾಡೋ ಕೆಲಸಗಳು ಸರಿಯಾದ ಸಮಯಕ್ಕೆ ಆಗಬೇಕು. ಆರ್ ತಿಂಗಳು ಮೂರ್ ತಿಂಗಳಿಗೆ ಆಗುವಂತ ಕೆಲಸಗಳನ್ನ ಮೂರ್ ವರ್ಷ ಆರು ವರ್ಷ ಆದ್ರೂ ಕೂಡ ಮಾಡದೆ ಹಾಗೆ ಬಿಟ್ರೆ ಅದರಿಂದ ತೊಂದರೆ ಆಗ್ತಾ ಇರುವಂತದ್ದು ಜನಸಾಮಾನ್ಯರಿಗೆ ಹೊರತು ನಿಮ್ಗಳಿಗಲ್ಲ. ಅದು ತಲೆಯಲ್ಲಿ ಬುದ್ಧಿ ಇರಬೇಕು, ಗಮನ ಇರಬೇಕು. ಇನ್ನಾದ್ರೂ ಎಚ್ಚೆತ್ಕೊಂಡು ಕೆಲಸ ಮಾಡುವಂತ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ಬೇಕಾಗತ್ತೆ.
ಹೀಗೆ ನಾವು ಪ್ರತಿದಿನ ನಮ್ಮ ವಾರ್ಡ್ನಲ್ಲಿರುವಂತ ಏನು ನಮ್ಮ bengaluru ಬೃಹತ್ bengaluru ಇನಲ್ಲಿರುವಂತಹ ಪ್ರತಿಯೊಂದು ವಾರ್ಡ್ನ ಎಲ್ಲಾ ಸಮಸ್ಯೆಗಳೇನಿದೆ, ಆಗು ಹೋಗುಗಳೇನಿದೆ, ಆ ಎಲ್ಲಾ ಸಮಗ್ರ ಸಮಾಚಾರವನ್ನ ನಮ್ಮ ಒಂದು ward report ನಲ್ಲಿ ತಿಳಿಸ್ತಾ ಇರ್ತೀವಿ. ಅದೇ ನಮ್ಮ ward report ಕೂಡ ಆಗಿರುತ್ತೆ. ಸಮಸ್ಯೆಗೆ ಪರಿಹಾರ ಸಿಗೋವರೆಗೂ, ಸಮಸ್ಯೆಗೆ ಕಾರಣ ಏನು ಅಂತ ಗೊತ್ತಾಗೋವರೆಗೂ ನಮ್ಮ ward report ಸಮಸ್ಯೆಯ ಹಿಂದೆನೆ ಇರುತ್ತೆ. ಅಧಿಕಾರಿಗಳೇ ಆಗಿರ್ಬೋದು, ಜನಪ್ರತಿನಿಧಿಗಳೇ ಆಗಿರ್ಬೋದು, ಯಾರೇ ಆಗಿದ್ರು ಕೂಡ ಜನರ ಸಮಸ್ಯೆಗೆ ಸ್ಪಂದಿಸಲೇಬೇಕಾಗುತ್ತೆ, ಸಮಸ್ಯೆಯನ್ನ ಬಗೆಹರಿಸಲೇಬೇಕಾಗುತ್ತೆ, ಪರಿಹಾರವನ್ನ ಕೊಡ್ಲೇಬೇಕಾಗುತ್ತೆ. ಯಾಕಂದ್ರೆ ಅದು ಅವರ ಕರ್ತವ್ಯ, ಜವಾಬ್ದಾರಿ ಎಲ್ಲವೂ ಆಗಿರುತ್ತೆ. ಅಲ್ಲಿವರೆಗೂ ಕೂಡ ಮಯೂರ ward report ನಿರಂತರವಾಗಿ ವರದಿಯಲ್ಲಿರುತ್ತೆ ಅಂತ ಹೇಳ್ತಾ ಇವತ್ತಿನ ward report ಅನ್ನ ಮುಗಿಸ್ತಾ ಇದ್ದೀವಿ. ಇನ್ನೊಂದು ward report ಜೊತೆ ಮತ್ತೆ ನಾಳೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಮಯೂರ ಟಿವಿ. ನಮಸ್ಕಾರ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.